ಹೇಳ್ರಿ ಅತ್ತಿಗೆಮ್ಮ, ಪ್ರಸಾದಣ್ಣ ಅಂದ್ರಿ.
ಆ, ಅಣ್ಣ, ಇನ್ನೊಂದ್ಸರಿ ಹೋಗಿ ನೀವು ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡ್ ಬರ್ತೀರಣ್ಣ. ಆ, ಪಾಪ ಪ್ರತಿಭಾ.
ಯಾಕ್ರಿ, ಏನಾಗೈತ್ರಿ ಪ್ರತಿಭಾಗ? ಆರಾಮ ಆದಾಳಲ್ಲ, ಆರಾಮ ಆದಾಳ. ನನ್ನ ಮುಂದೆ ಏನು ಹೇಳಲಿಲ್ಲಲ್ಲ, ಏನಾಗೈತಿ?
ಅದು ಇದು ನಿಮ್ಮ ಪರ್ಸ್ನಲ್ ವಿಷಯ, ನನಗೂ ಗೊತ್ತು. ಆ, ನಾ ತಲೆ ಹಾಕಬಾರ್ದು. ಆದರೂ ನೀವು ನನ್ನ ಮಾತಿಗೆ ಮರ್ಯಾದೆ ಕೊಟ್ರಲ್ಲಾಗಲೇ, ನೀವು ಹೇಳಿದ್ರೆ ನಾನು ಮಾಡ್ತೀನಿ ರೀ ಅತ್ತಿಗೆಮ್ಮ ಅಂತಂದು. ಆ ಸಲಿಗೆ ಮತ್ತು ಅತ್ತಿಗೆಮ್ಮ ಅನ್ನೋ ಅಧಿಕಾರದ ಮೇಲೆ, ಆಮೇಲೆ ನಾನು ಪ್ರತಿಭಾಗ ಅಕ್ಕ ಅನ್ನೋ ಧೈರ್ಯದ ಮೇಲೆ ನಿಮ್ಗೆ ಈ ಮಾತು ಹೇಳಕತ್ತೀನಿ. ಆ, ಒಂದ್ಸರಿ ಇನ್ನೊಂದ್ಸರಿ ಮಕ್ಕಳ ವಿಚಾರಕ್ಕೆ ನೀವು ಯಾಕೆ ಪ್ರತಿಭಾನ ಕರ್ಕೊಂಡು ನೀವು ಹೋಗಿ ಬರಬಾರ್ದು ಅಂತ ಮ್, ಮ್, ನನ್ನ ಅಭಿಪ್ರಾಯ. ಬ- ಬ- ಬೇಸರ ಮಾಡ್ಕೋಬೇಡ್ರಿ, ಇದು ಒಂದ್ಸರಿ. ಬೇಕಾದ್ರೆ ನಾನು ಬರ್ತೀನಿ ಪ್ರತಿಭಾನ್ ಜೊತೆಗೆ. ಇಲ್ಲ, ಒಂದ್ಸರಿ ನೀವು ಬರ್ಲೇ ಬರ್ಬೇಕಾಗತ್ತ. ಆ, ಅದ್ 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 ಅದ ಕಾರಣಕ್ಕ ನಿಮ್ಮನ್ನು ಕರೆಯಕತ್ತೀನಿ. ಇಲ್ಲ, ನಾನು ಪ್ರತಿಭಾ ಹೋಗಿ ಬರ್ತೀವಿ. ಒಂದ್ಸರಿ, ಒಂದೇ ಒಂದ್ಸರಿ ನೀವು ಬರ್ರಿ, ಪ್ಲೀಸ್ ರೀ ಪ್ರಸಾದಣ್ಣ.
ಈ ವಿಷಯ ಎಲ್ಲ ನಿಮ್ಮ ಹತ್ರ ಹೇಳ್ಬಿಟ್ಲನ್ರಿ ಈಕಿ? ಹ್ಮ್.
ನೀವು ಹಂಗೆ ಅನ್ಕೋಬೇಡ್ರಿ, ನಾನು ನಿಮ್ಮ ಅತ್ತಂಗಿ ಅನ್ಕೊಳ್ರಿ. ನೀವು ಯಾಕೆ ಹಂಗೆ ಅನ್ಕೊಂಡು ಬೇಸರ ಮಾಡ್ಕೋತೀರಿ? ನಾ ಹೇಳಕತ್ತೀನಲ್ಲ, ಇದು ಪ್ಯೂರ್ಲಿ ನಿಮ್ಮ ಪರ್ಸ್ನಲ್ ವಿಷಯ. ನಾನು ಈ- ಈ- ಈ ವಿಷಯದಾಗ ತಲೆ ಹಾಕಬಾರ್ದು, ನನಗೆ ಗೊತ್ತು. ಆದರೂ ಪಾಪ ಆ, ಪ್ರ ಪ್ರತಿಭಾನ ನಂಗೆ ನೋಡೋಕ್ಕಾಗ್ತಿಲ್ಲ. ಅ- ಅದಕ್ಕೋಸ್ಕರ ದಯವಿಟ್ಟು ನೀವು, ನಾನು ಹಿಂಗೆ ಬೇಕಾದ್ರೆ ಕೈ ಮುಗಿದು ಕೇಳ್ತೇನೆ ರೀ. ಮತ್ತು ಈ ವಿಷಯನೆಲ್ಲ ಅದಕ್ಕೆ ಹತ್ರ ಹೇಳಿ ಏನಂತಂದು ಪ್ರತಿಭಾನ್ ಜೊತೆಗೆ ಜಗಳನೂ ಮಾಡಬೇಡ್ರಿ ಪ್ಲೀಸ್. ನಿಮ್ಮ ಕೈ ಮುಗಿತೀನಿ.
ಹ್ಮ್, ಇಲ್ಲ ಇಲ್ಲ ಅತ್ತಿಗೆಮ್ಮ, ನೀವು ಕೈ ಮುಗಿತೀನಂತೆಲ್ಲ ಹಂಗೆಲ್ಲ ಹೇಳ್ಬೇಡ್ರಿ ದಯಮಾಡಿ. ನಂಗೆ ಬೇಸರ ಆಗತ್ತ. ಆತ್ರಿ, ಇನ್ನೊಂದು ಸರಿ ಪ್ರಯತ್ನ ಮಾಡ್ತೀನಿ. ಆದ್ರೆ ಒಂದೇ ಸರಿ ನಾ ಬರದ್ರಿ. ಆಮ್, ನೀವು ಆಕಿನೂ ಅಂದಿದ್ಲು ಬಿಡ್ರಿ. ಆಯ್ತು, ಹೋಗೋಣಂತವ್ರಿ.
ಪ್ರತಿಭಾ, ಅಣ್ಣರು ನಿನ್ ಜೊತೆಗೆ ದವಾಖಾನಿಗೆ ಬರಕ್ ಒಪ್ಕೊಂಡಾರ. ಅಕ್ಕ, ಕರೆ ಹೇಳಕತ್ತೀಯ?
ಆದ್ರೂ ಪ್ರತಿಭಾ, ನೀನು ಈ ವಿಷಯನ ಅತ್ತಿಗೆಮ್ಮರ ಮುಂದೆ
ಅಂದ್ರ ಅವರ ಕೇಳಿದ್ರು, ಹ್ಮ್, ಸುಮಿತ್ರಾ ಅಕ್ಕನ ಕೇಳಿದ್ರು. ಅದಕ್ಕ ನಾನು ಮತ್ತೆ ದಾರಿ ಇಲ್ಲ ಹೇಳ್ದೆ. ಆ, ನ್- ನೀವು ಒಂದ್ಸರಿ ಬಂದ್ಬಿಡಲ್ಲ, ಹೋಗಿ ಬರೋಣ. ಬೇಸರ ಮಾಡ್ಕೋಬೇಡ್ರಿ, ನನ್ ತಪ್ಪಾತು. ಒಂದ್ಸರಿ ಬರ್ರಿ. ಏನ್ರಿ ಅದ ಇಲ್ಲಿ ಬಂದು ಮಾತಾಡಕತ್ತೀರಿ ಮೂರು ಮಂದಿ? ಯವ್ವ, ನನ್ನ ಕಾಲೊಂದು ಹತ್ತಕ್ ಬರೋದಿಲ್ಲ. ಅಲ್ಲ, ನಿಮ್ಮನ್ನ ಅಲ್ಲೆಲ್ಲ ಕರಿಯಕತ್ತೀನಿ, ಏನ್ ನೀವು ಒಬ್ರು ಹೂ ಅನ್ನೋಲ್ರಿ, ಹಾ ಅನ್ನೋಲ್ರಿ. ಆಕಿ ಸುಮಂಗ್ಲೆಲ್ಲ ಹೇಳ. ಆ ಅತ್ತಿಯರ, ಬರ್ರಿ ಬರ್ರಿ, ಹಿಡ್ಕೊಳ್ಳೇನ್ರಿ ಕೈ? ಯವ್ವ ಬ್ಯಾಡವಾ, ಮನಿ ದೊಡ್ಡದಾದಷ್ಟನ ಇಷ್ಟು ಕಷ್ಟ ನೋಡು. ಅದ್ರಾಗ ಇದು ಹಳೆ ಮನಿನೂ ಬಿಚ್ಚಿಸಿ ಹೊಸ ಮನಿ ಎಲ್ಲ ಏಕ್ ಮಾಡ್ಕೊಂಡಿದ್ದಕ್ಕ ಯವ್ವ ಮನಿ ಅನಾಹುತ ದೊಡ್ಡದಾಗೈತಿ. ಎತ್ಲ ಕೂತಿರ್ಬೇಕು, ಎತ್ಲ ನಿಂದಿರ್ಬೇಕು ಗೊತ್ತಾಗಲ್ಲ. ಯವ್ವ ನನ್ನ ಕಾಲ ಮಂಡಿ ಇವು ಇಟ್ಟಿಟ್ಟ ಹತ್ರ ಮೆಟ್ಲು ಪ್ಯಾಟರ್ನಿಗೆ ಹತ್ತಿ ಬರತ್ಲಿಗನ. ಅಯ್ಯಯ್ಯ, ನಮ್ಮ ಪ್ರಸಾದಿ ಯಾಕೆ ಹಂಗ ಮಾಡನ್ ಮಕ? ಏನಾತ್ಲ ಪ್ರಸಾದಿ?
ಏನಿಲ್ಲ ತಗೋ ಯವ್ವ. ಆ, ಹ್ಮ್, ಏನಿಲ್ಲ, ಅದು ಒಂದ್ಸರಿ ಹೋಗಿ ದವಾಖಾನಿಗೆ ತೋರ್ಸ್ಕೊಂಬರ್ತೀವಿ ನಾನು ಪ್ರತಿಭಾ.
ಯಾಕ, ಏನಾಗೈತಿ ಇಬ್ರಿಗೂ? ಆರಾಮಿಲ್ಲನ? ಆರಾಮ ಇದ್ರಲ್ಲ, ಏನಾತು ಒಮ್ಮೆ ಮಕ್ಳೇ?
ಅದಲ್ವೇ ಅವ್ವ, ಮಕ್ಕಳ ಬಗ್ಗೆ ಹೋಗಿ ತೋರ್ಸ್ಕೊಂಬರ್ರಿ ಒಂದ್ಸರಿ ಅಂತಂದು ಅಂದ್ರ ಅತ್ತಿಗೆ ಮರ. ಅದಕ್ಕೆ ಒಂದ್ಸರಿ ಹೋಗಿ ತೋರ್ಸ್ಕೊಂಬರ್ತೀವಿ. ನಾಳೆ ಮುಂಜಾನೆ ಎಂಟಕ್ಕೆ ಅಪಾಯಿಂಟ್ಮೆಂಟ್ ತೊಗೊತೀನಿ, ಮುಂಜಾನೆ ಹೋಗಿ ಬರ್ತೀವಿ ನೋಡು.
ಅಯ್ಯ, ಈಗ ಎಷ್ಟ್ ಸರಿ ತೋರ್ಸಿಲ್ಲ, ಏನು ಪ್ರಯೋಜನ ಆಗಿಲ್ಲ. ಸುಳಾ ದಣ್ಕಂತಿ ನೋಡು. ಆತು, ಈಗ ಈಗ ಬೇಕು ಹೇಳ, ಅದ್ನು ಮಾಡೋಣ. ಊರನಾರೆಲ್ಲ ಹೇಳ್ದಾಗೂ ಮಾಡಿವ, ಮತ್ತೆ ಈಗಿದೊಂದು ಆಗೇ ಬಿಡ್ಲಿ. ಮತ್ತೆ ಈಕಿಗೆ ಯಾಕೆ ಬೇಸರ ಮಾಡ್ತೈತಿ? ಆತ್ ತೋರವ ಸುಮಿತ್ರವ, ನೀ ಹೇಳಿ ಅಂದ್ಮ್ಯಾಗ ಮತ್ತೆ ಮಾಡೇ ಬಿಡುನು, ನೋಡೋಣ. ಮತ್ತೆ ಈಗ ಏನ್ರ ಚೇಂಜ್ ಆಗತ್ತಾನ ಆಕಿ ಜೀವನದಾಗ, ನೋಡೋಣಂತ. ಆತ್, ಆ ಹುಡುಗರು ಹೋಮ್ವರ್ಕ್ ಮಾಡಿಸ್ಬೇಕಂತ ಅವು ಬಬ್ಬಟ ಹಚ್ಚವಲ್ಲಿ. ಏನು ಆಕೆಲ್ಲ ಸುಮಂಗ್ಲಿ. ಆ ನಾ ಬಂದ್ ಮಾಡಿಸ್ತೀನಿ ಹೋಮ್ವರ್ಕ್ ಅತ್ತಿಯರ.
ಅತ್ತೀರ, ಪ್ರತಿಭಕ್ಕ ಹೋಮ್ವರ್ಕ್ ಮಾಡ್ಸೋದು ಬ್ಯಾಡ್ರಿ.
ಯಾಕ ಹುಡುಗಿ, ಇಷ್ಟ ದಿನ ಆಕೆ ಮಾಡಿಸ್ತಿದ್ಲು ಹೋಮ್ವರ್ಕ್, ಈಗ ಯಾಕೆ ಬೇಡ? ಏನಾತ? ನೀ ಮಾಡಿಸ್ತೇನೆ? ಪಾಪ ನಿನಗ ಮೈ ತುಂಬಾ ಕೆಲಸ ಇರ್ತಾವಲ್ಲ, ಯಾವ ಯಾವಾಗ ಹೋಮ್ವರ್ಕ್ ಮಾಡಿಸ್ತಿದಿ? ನಿಮ್ಮ ಮನೆ ಕೆಲಸ ಯಾವಾಗ ಮಾಡ್ಕೊಂತಿದಿ? ಮೊದ್ಲ ಪಾಪ ಇವತ್ ಬ್ಯಾಸರ ಒಂದ್ ಮಾಡ್ಕೊಂಡಿ ಅದ್ರಾಗ.
ಅದು ಇಕ್ಕಿದು ದಿಯಾಂದು ಡೈರ್ಯಾಗ ಟೀಚರ್ ಬರ್ದು ಕಳ್ಸ್ಯಾಳ್ರಿ ಮಿಸ್, ಮ್ಯಾಥ್ಸ್ ಎಲ್ಲ ತಪ್ಪು ತಪ್ಪು ಮಾಡ್ಸಾರಂತ್ರಿ ಇವರು ಹೋಮ್ವರ್ಕ್. ಆಮೇಲೆ ಇಂಗ್ಲೀಷು ಸ್ಪೆಲ್ಲಿಂಗ್ಸ್ ಎಲ್ಲ ತಪ್ಪದವು ಅಂತೇಳಿ ಬರ್ದು ಕಳ್ಸ್ಯಾರ. ಕರೆಕ್ಟಾಗಿ ಹೋಮ್ವರ್ಕ್ ಮಾಡಿಸ್ರಿ ಅಂತ ಹೇಳಿ. ಅದಕ್ಕೆ ಈಗ ದೊಡ್ಡ ಕ್ಲಾಸ್ ಅಲ್ರಿ ದಿಶಾ, ಮೂರನೇ ಕ್ಲಾಸ್ ಈಗ. ಹಂಗೆ ದಿಶಾ ಅಂತೀನಿ ನೋಡ್ರಿ, ದಿಯಾ. ಮತ್ತು ಸುಮ್ಮನೆ ಆಕಿಗೂ ತೊಂದರೆ, ದಿಯಾಗೂ. ಮತ್ತು ದೊಡ್ಡ ಕ್ಲಾಸ್ ಆದಂಗೆಲ್ಲ ಅಕ್ಕ ಓದಿರೋದು ಬರೀ ನೈನ್ತ್ ಸ್ಟ್ಯಾಂಡರ್ಡು, ಒಂಬತ್ತನೇ ಕ್ಲಾಸ್ಗೆನ ಹೊರಗೆ ಬಂದ್ಬಿಟ್ಟಾಳಂತ್ರಿ, ಸ್ಕೂಲ್ ಕಲ್ತೇ ಇಲ್ಲಂತ ಮುಂದೆ.
ಹೌದಾ ಪ್ರತಿಭಾ, ಹತ್ತನೇ ಕ್ಲಾಸ್ ಅಷ್ಟೇ ಓದಿರೋದ ನೀನು?
ಅಯ್ಯೋ ಅಕ್ಕ, ಒಂಬತ್ತನೇ ಕ್ಲಾಸ್ ಡಿಸ್ಕಂಟಿನ್ಯೂ. ಅದು ಯಾಕೆ ಏನೋ ಅಂದ್ರಪ್ಪ, ನನಗೂ ಗೊತ್ತಿಲ್ಲ ರೀಸನ್. ಮುಂದೆ ಓದೇ ಇಲ್ಲ, ಹತ್ತನೇ ಕ್ಲಾಸು ಮಾಡಿಲ್ಲ. ಈಗ ಹೆಂಗೆ ಗೊತ್ತನ, ಮಕ್ಕಳಿಗೆ ಸ್ಕೂಲಿಗೆ ಸೇರಿಸ್ಬೇಕು ಅಂದ್ರೆ ತಂದೆ ತಾಯಿ ಮಿನಿಮಮ್ ಡಿಗ್ರಿ ಓದಿರ್ಬೇಕು. ಯಾಕಂದ್ರೆ ಅವ್ರು ಕೊಡೋ ಪ್ರಾಜೆಕ್ಟು, ಅವ್ರು ಕೊಡೋ ಹೋಮ್ವರ್ಕು ಅವನ್ನೆಲ್ಲಾನು ಮಾಡ್ಬೇಕಂದ್ರೆ ಈಗ ದೊಡ್ಡ ದೊಡ್ಡ ಶಾಲಿ ಒಳಗೆ ಫಸ್ಟು ತಂದೆ ತಾಯಿ ಏನು ಓದಿರಿ, ತಂದೆ ತಾಯಿಗೆ ಯಾವ ಥರ ಸಂಸ್ಕಾರ ಐತಿ ಅಂತ ಕೇಳ್ತಾರೆ. ನಾನು ಡಿಗ್ರಿ ಮಾಡಿರೋಕ್ಕಿಗೆ ಒಂದೊಂದ್ಸರಿ ಇವ್ರ ಹುಡುಗರು ಮ್ಯಾಥ್ಸ್ ಸಂಸೆ ಗೊತ್ತಾಗಲ್ಲ ನಂಗೆ, ಆ ಥರ ಪ್ರಾಬ್ಲಮ್ಮು. ಅಂಥದ್ರಾಗ ಪ್ರತಿಭಕ್ಕ ಬರೀ ನೈನ್ತ್ ಸ್ಟ್ಯಾಂಡರ್ಡ್ ಓದಾಳ, ಒಂಬತ್ತನೇ ಕ್ಲಾಸು. ಅದು ಸಹಿ ಮಾಡಕ್ಕೆ ಬರುತ್ತಾ ಕನ್ನಡ, ಇಂಗ್ಲೀಷು, ಹಿಂದಿ ಓದ್ತಾರ ಅನ್ನೋದು ಬಿಟ್ರೆ ಅಷ್ಟೇನು ಅವ್ರಿಗೆ ನಾಲೆಜ್ ಇಲ್ಲ.
ಹೌದನ ಯವ್ವ, ನಾನು ಓದೋದು ಬರೆಯೋದು ಮಾಡ್ತೀನವ್ವ. ನಾನು ಏಳನೇ ಕ್ಲಾಸ್ವರೆಗೂ ಕಲ್ತೀನಿ, ಕನ್ನಡ ಓದ್ತೀನಿ, ಇಂಗ್ಲೀಷು ಅಷ್ಟಕ್ಕಷ್ಟೇ ಓದಕ್ ಬರಕ್ ಬರೋದಲ್ಲ. ಹಂಗ ಈಗ ಮಾತಾಡಾರ ಅವರು ಇವರು, ನೀವು ಮಾತಾಡ್ತಿರಲ್ಲ ಧಾರಾವಾಹಿಯಾಗ, ಅವ್ನು ನೋಡ್ ನೋಡ್ ನಾನು ಒಂದಿಟ ಈಟ ಆಟ ಓ ಇಂಗ್ಲೀಷ್ ಹಿಂಗಂದ್ರೆ ಹಿಂಗಂತ ಬರುತ್ತ. ಉದ್ದಕ್ಕೆ ಇಂಗ್ಲೀಷ ಮಾತಾಡಿದ್ರೆ ನನಗೂ ಅರ್ಥ ಆಗೋದಿಲ್ಲ. ಹಂಗ ಮತ್ತಕ್ಕಿಗೂ ಹಂಗ ಏನ, ನನಗಿಂತ ಯಾರು ಜಾಸ್ತಿ ಓದಾಳ ಆಟ.
ಹ್ಞೂ ರೀ, ಈಗೆಲ್ಲ ಹುಡುಗರು ಬುಕ್ಕನೇ ಒಂಥರ ಇರ್ತಾವು, ನನಗೆ ಗೊತ್ತಾಗಲ್ಲ ಅಂತ ಹೇಳ್ತೀನಲ್ಲ. ಅದಕ್ಕೆ ಇನ್ಮೇಲೆ ದಿಯಾಗಾಗಲಿ ಪುಟ್ಟಣ್ಣಗಾಗಲಿ ಹೋಮ್ವರ್ಕ್ ಮಾಡಿಸೋ ಅವಶ್ಯಕತೆ ಪ್ರತಿಪಕ್ಕಕ್ಕಿಲ್ಲ ಅಂತ ಹೇಳ್ಬಿಡ್ರಿ. ಮತ್ತು ಸುಮ್ಮನೆ ನನ್ನ ಮೇಲೆ ಏನೇನೋ ಅಪಾದನೆ ಹಾಕ್ಯಾರ, ಆಮೇಲೆ ಅವ್ರ ಬುದ್ಧಿನ ಅದಕ್ಕೂ ಬಂದ್ರ. ಆಮೇಲೆ ಇನ್ನೊಂದು ವಿಷಯ ಹೆಂಗೆ ಗೊತ್ತೇನ್ರಿ ಅತ್ತಿಯರ, ಒಂಬತ್ತನೇ ಕ್ಲಾಸ್ ಓದಿರೋರಿಗೆಲ್ಲ ಈಗಿನ ಕಾಲದ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಬುಕ್ಕದ್ದು ಎಲ್ಲ ಗೊತ್ತಾಕವನ್ರಿ. ಅದ್ರೊಳಗೆ ಇರೋ ಹೆಂಗಿರ್ತಾವಂದ್ರಿ.
ಹೆಂಗ ಯಾಕ ಇರುವಲ್ಬಕ ನೀನು ಇನ್ಮ್ಯಾಗ ನೀನು ಅವನೇನು ಕೆಲಸ ಮಾಡಕ್ ಹೋಗ್ಬಿಡಮ್ಮ. ನೀವು ಈಗ ನೋಡು, ಸಂಜೆ ಮುಂದೆ ಅವರು ಮೂರುವರೆ ನಾಲ್ಕಕ್ಕೆ ಬರ್ತಾರಲ್ಲ, ಮೂರುವರೆ ಬಂದ ಕೂಡಲೇ ಚಂದಾಗಿ ಅವ್ರಿಗೆ ಊಟಕ್ಕೆ ಕೊಟ್ಟು ನೀನ ಹಿಡ್ಕೊಂಡ್ ಕುಂದ್ರು ಇಬ್ರು ಹೋಮ್ವರ್ಕ್ ಮಾಡ್ಸಕ. ಇಲ್ಲ ಅಂದ್ರ ಈಕಿನೂ ಡಿಗ್ರಿ ಓದಾಳಲ್ಲ ಸುಮಿತ್ರನು, ಆಕಿ ಓದಿಸ್ತಾಳ. ಆ ಪ್ರತಿಭಾ ಕೊಡಕ್ ಹೋಗ್ಬೇಡ್ರಿ ಅದನ್ನ. ಹಲಮಲ ಹಲಮಲ ನೀನು ಮತ್ತ ಸಿಟ್ಟೈತಿ ಅದನ್ನ ಕಲಿಸ್ತಾಳ, ಅದನ್ನೆಲ್ಲ ಹೇಳಕ್ ಹೋಗ್ಬೇಡ. ಜಗಳದ ಮಾತು ಮಾತಾಡ್ಬೇಡ ಸುಮಂಗ್ಲ, ಹೇಳಕತ್ತೀನಿ ನಿನಗ.
ಅತ್ತಿಯರ ಹಂಗಲ್ರಿ, ಒಂದು ನಿಮಿಷ ಕೇಳ್ರಿ. ಮೊನ್ನೆ ಬುಕ್ದೊಳಗೆ ಅನಾಮನಸ್ ಅಂತ ಇತ್ರಿ. ಅನಾಮನಸ್ ಅಂದ್ರೆ ಏನು ಅಂತ ಹುಡುಗರು ಕೇಳಿದ್ರಿ. ಅದಕ್ಕೆ ಅಕ್ಕ ಅನಾನಸ್ ಹಣ್ಣು ಅಂತ ಹೇಳಿದ್ರಿ.
ಅನಾಮನ ಅನಾಮನಸ್ ಅನಾನಸ್ ಅನಾನಸ್ ಅಂದ್ರೆ ಏನ? ಏನೇನ ಹೇಳ್ಲಾಗತ್ತಿಯಲ್ಲ ಒಬ್ಬಕ್ಕೆ ನೀ ಎಂತಕ್ಕಿ? ಹೋಗ್ಲಿ ಬಿಡು ಸುಮಂಗ್ಲ, ಅದು ಎಲ್ಲ ಈಗಿನ ಕಾಲದಾಗ ಅದಾವ ಅವೆಲ್ಲ. ಮೊದ್ಲು ಎಲ್ಲಿದ್ದು? ಮೊದ್ಲು ಇಂಗ್ಲೀಷ್ ಕನ್ನಡ ಎಲ್ಲ ಕನ್ನಡ ಮೀಡಿಯಂಗೆ ಓದಿದ್ದಲ್ಲ, ಪಾಪಕ್ಕೆ ಗೊತ್ತಿಲ್ಲ. ಅದಕ್ಕಷ್ಟಕ್ಕೊಂದು ನೀನು ಹಿಂಗ ಕೀಳಾಗಿ ಮಾತಾಡಬಾರ್ದು. ಯವ್ವ ನೀನು ಸುಮ್ಮನಿರುವ ಸುಮಿತ್ರ, ಕೀಳಾಗಿ ಏನ್ ಮಾತಾಡಕತ್ತಾಳ ಆಕಿ? ಹಾ, ಏನ್ ಮಾತಾಡಕತ್ತಾಳ? ಏನ್ ಬ್ಯಾರೆದಕ್ಕೇನ ಆಕಿ? ಏಟ ಆಗ್ಲಿ ಅಕ್ಕಂಗ್ಯಾರವ ನೀವು. ಹಂಗ ಆಕಿನೂ ಅನ್ಕೋಬಾರ್ದು, ಈಕಿನೂ ಅನ್ಕೋಬಾರ್ದು, ನೀನು ಅನ್ಕೋಬಾರ್ದು. ಕೀಳು ಪಾಳು ಅಂದ್ರೆ ಅಕ್ಕಂಗ್ಯರ ಮಧ್ಯೆ ಹೆಂಗಾಗತ್ತೆ ಹೇಳೋದು?
ಹೌದು ಬಿಡ್ರಿ ಅತ್ತಿಗೆಮ್ಮರ, ಅವ್ರು ಹೇಳಕತ್ತಿರೋದು ಕರೆ ಐತಿ. ಅವತ್ತೂ ಇದ್ರ ಬಗ್ಗೆನೇ ಅವತ್ತು ಡಿಸ್ಕಷನ್ ಆಯ್ತ್ರಿ. ನಾನು ಭಾಳ ಓದಿಲ್ಲ, ನಾನು ಓದಿರೋದನ್ನು ಪಿ ಯು ಸಿ. ನನಗೂ ಇದೇ ತಲೆಗೆ ಹತ್ತಲಿಲ್ಲ ಅನ್ನೋದಕ್ಕೆ ನಮ್ಮಪ್ಪ ನನ್ನನ್ನು ಮೊದ್ಲಿಂದಾನೂ ಹೊಲ್ದಾಗ ಕೆಲಸ ಮಾಡಕ್ ಬಿಟ್ಟ. ನನಗೆ ಅದು ಕೆಲಸ ನೀಗ್ತಿದ್ದಿಲ್ಲ. ಏನು ಮಾಡ್ತೀರಿ, ನನಗೆ ಯಾವ ಕೆಲಸನೂ ನೀಗದೆ ಇರೋದಕ್ಕೆ, ಆಮೇಲೆ ನಾ ಜಾಸ್ತಿ ಓದಿರೋದಕ್ಕೆ, ನಾ ಓದು ಅಂದ್ರೆ ಹೋಗಿ ಗುಡಿ ಗುಡಿ ಕುಂದಿರ್ತಿದ್ದೆ.
ನೀನ ನೋಡು, ನೀನ ನೋಡು ಸುಮಿತ್ರಕ್ಕ, ಇಬ್ರು ಓದಿಲ್ಲ, ಪ್ರಸಾದ್ ಮಾವರು ಓದಿಲ್ಲ, ಪ್ರತಿಭಕ್ಕನೂ ಓದಿಲ್ಲ. ಇನ್ನ ಅಪ್ಪಿತಪ್ಪಿ ಏನಾರು ಇವ್ರಿಬ್ರಿಗೂ ಮಕ್ಳಿದ್ದಿದ್ರ ಅವಕ್ಕೂ ಅಷ್ಟ ಗತಿ, ಪಂಗ ನಾಮ ಮೂರು. ಅವಾಗ ಮತ್ತೆ ಟ್ಯೂಷನ್ಗೆ ಹಾಕ್ಬೇಕು. ಟ್ಯೂಷನ್ಗೆ ಹಾಕಿದ್ರು ಟ್ಯೂಷನ್ಗೆ ಹೋಮ್ವರ್ಕ್ ಕೊಟ್ಟಿರ್ತಾರ ಸುಮಿತ್ರಕ್ಕ. ಟ್ಯೂಷನ್ ಹೋಮ್ವರ್ಕ್ ಯಾರು ಮಾಡಿಸ್ತಾರ ಆಮೇಲೆ? ಆ ನಿಜವಾಗ್ಲು ಅವತ್ತಂತ್ರು ನನಗೆ ಇಷ್ಟು ನಗು ಬಂತು. ಅನಾಮನಸ್ ಅಂತ ಇರೋದು ನಾನಾನಸ್ ಅಂದಾಗ ಮಾತ್ರ ನಗು ತಡ್ಕೊಳಕ್ ಆಗ್ಲಿಲ್ಲಪ್ಪ ನನಗೆ ನಿಜವಾಗ್ಲು.
ಇರ್ಲಿ ಬಿಡು ಸುಮಂಗ್ಲ, ನಾವು ಓದಿರೋದಷ್ಟು. ಇಷ್ಟು ವರ್ಷನೂ ಹುಡುಗರಿಗೆ ನಾನಾ ಮಾಡ್ತೀನಲ್ಲ, ಅವಕ್ಕ ಪ್ರೀ ಕ್ಲಾಸ್ ಅಂತ ಏನೋ ಹಾಕಿ ಬಂದಲ್ಲ, ಅವಾಗಿದ್ದನು ಇಬ್ರು ಹುಡುಗರಿಗೂ ನಾನೇ ಹೋಮ್ವರ್ಕ್ ಮಾಡ್ಸೀನಿ. ಕನ್ನಡ, ಹಿಂದಿ, ಇಂಗ್ಲೀಷು ಎಲ್ಲದ್ರದ್ದು ನಾನೇ ಮಾಡಿಸ್ತಿದ್ದೆ. ಈಗ ದೊಡ್ಡ ಕ್ಲಾಸ್ ಆಗೈತಿ. ಹೌದು, ನನಗೆ ಗೊತ್ತಾಗ್ಲಿಲ್ಲ ಅನಾಮನಸ್ ಅಂದ್ರೆ ಏನು ಅಂತ ಹೇಳಿ.
ಬಿಡು, ಹೋಗ್ಲಿ, ಅದನ್ನ ದೊಡ್ಡದ್ ಮಾಡಿ ಮರ್ಯಾದೆ ತೆಗಿಬೇಡ, ಸಾಕು. ಹಂಗೆಲ್ಲ ಅನ್ಕೋಬೇಡವ, ಮರ್ಯಾದಿ ಪರ್ಯಾದಿ ಅಂತ ಹಂಗ್ಯಾಕ್ ಮಾತಾಡ್ತೀರಿ? ಏನೋ ಸುಮ್ಮನೆ ನಗ್ಚಟಿಗೆ ಮಾಡಕ್ ಹತ್ತಾಳ. ಏನದು ಅನಮನಸ್ಸನ ಏನ ಅಂತಾಳಲ್ಲ ಅಕ್ಕಿ? ಏನವ ನೀನ ಹೇಳು, ಏನದು ಅನಾನಸ್ ಅಂದ್ರ?
ಅತ್ತಿಯರ, ಅನಾನಸ್ ಅಂದ್ರ ಪೈನಾಪಲ್ ಹಣ್ರಿ. ಅನಾಮನಸ್ ಅಂದ್ರ ಯಾರು ಬರ್ದಾರ ಈ ಕತ್ತಿ ಅಥವಾ ಪೋಯೆಟ್ನ ಅಂತ ಗೊತ್ತಿಲ್ಲ ಅನ್ನೋದಕ್ಕೆ ಅನಾಮನಸ್ ಅಂತ ಹೇಳ್ತಾರ್ರಿ. ಅದನ್ನ ಅಕ್ಕ ಅವತ್ತು ಹಂಗೆ ಹೇಳಿ ಕೊಟ್ಟಿದ್ದು ಹುಡುಗರಿಗೆ. ಅಪ್ಪಿ ತಪ್ಪಿ ಏನಾರ ನಾನಲ್ಲಿ ಹೋಗ್ಲಿಲ್ಲ ಅಂದಿದ್ರ, ಸಾಲ್ಯಾಗ ಹೋಗಿ ಹಿಂಗ ಏನಾರ ಹೇಳಿದ್ರೆ ನನ್ನ ಮಕ್ಳಿಗೆ ಎರಡು ಏನಿಲ್ಲ, ಮ್ಯಾಮ್ ಕೈಲಿ ಚಂದಾಗಿ ಊಸ್ಕೊಂಡಿರೋರು. ಅದಕ್ಕೆ ಇವತ್ತಿಂದ ಹೋಮ್ವರ್ಕ್ ಎಲ್ಲ ನಾನೇ ಮಾಡಿಸ್ತೀನಿ. ಹೆಂಗೂ ಈಗ ಪ್ರತಿಭಕ್ಕ ಮತ್ತು ಪ್ರತಿಭಕ್ಕಗೆ ಸಪೋರ್ಟ್ ಮಾಡಕ್ಕೆ ಸುಮಿತ್ರಕ್ಕ ಇಬ್ರು ಇರ್ತಾರಲ್ರಿ, ಅವರೇ ಮ್ಯಾನೇಜ್ ಮಾಡ್ಕೊಳ್ಳಿ ಎಲ್ಲ. ನೀವು ಅಷ್ಟೇ ರೀ ಅತ್ತಿಯರ, ಇಷ್ಟಿಷ್ಟು ವಿಷಯಕ್ಕೂ ಸುಮಂಗ್ಲ ಸುಮಂಗ್ಲ ಅಂತ ನನ್ ಕರಿಬ್ಯಾಡ್ರಿ. ನಾನು ಹುಡುಗರ್ದು ಒಂಚೂರು ನೋಡ್ಕೋಬೇಕು. ಹಾಂ, ಅವು ಪಾಪ ಅವ್ರಿಗೆ ಅಪ್ಪಿ ತಪ್ಪಿ ಮಕ್ಕಳ ಇಲ್ಲಿ ಬರ್ರಿ. ಮಕ್ಕಳು ಇದ್ದಿದ್ದಂದಿದ್ರ ಅವ್ರ ಪಾಡ್ ಏನಾಗ್ತಿತ್ತ ಏನಂತ ನನಗೆ ಭಯ. ಮಾವರು ಓದಿಲ್ಲ, ಪ್ರತಿಭಕ್ಕನೂ ಓದಿಲ್ಲ, ಓದನ ಮುಗೀತು. ನನಗನ್ಸೋ ಪ್ರಕಾರ ನಮ್ದು ಶಾರದಾ ಇಂಟರ್ನ್ಯಾಷನಲ್ ಸ್ಕೂಲ್ ಅಲ್ರಿ, ಸೇರಿಸ್ಕೋತಾನೆ ಇರ್ಲಿಲ್ಲ ಹುಡುಗರ್ನ. ಹಾ, ನಿಜವಾಗ್ಲು ಈಗೂನು ಅಷ್ಟ ಸುಮಿತ್ರಕ್ಕನ ಮಕ್ಕಳ ಕ ನೀವು ಸೇರಿಸ್ಬೇಕು ಅಂದ್ರಲ್ಲ, ನಡಕ್ಕೆಲ್ಲ ತಗೊಳಲ್ಲ ಅಂತ ಖಡಾ ಖಂಡಿತವಾಗಿ ಹೇಳಿದ್ರು. ಹ್ಮ್ ಈಗೇನೋ ಏನೇನೋ ಇನ್ಫ್ಲುಯೆನ್ಸ್ ಯೂಸ್ ಮಾಡಕತ್ತಾರ ಮಾವರು, ನೋಡೋಣ. ಅಂದ್ರ ಸಿಗ್ತಾವಂತ ಗ್ಯಾರಂಟಿನೂ ಇಲ್ರಿ. ಮತ್ತ ಅದಕ್ಕೆ ಒಂಚೂರು ಡಿಗ್ರಿ ಓದಿರ್ಬೇಕು, ಅಟ್ಲೀಸ್ಟ್ ಹತ್ತನೇ ಕ್ಲಾಸ್ ಆದ್ರೂ ಪಾಸ್ ಆಗೋದು ಬ್ಯಾಡನ್ರಿ ಅತ್ತಿಯರ. ಹೋಗಿ ಹೋಗಿ, ಅಯ್ಯೋ ಕರ್ಮ. ಅತ್ತಿಯರ, ನಾ ಬರ್ತೀನಿ ರೀ, ಹುಡುಗರಿಗೆ ಹೋಮ್ವರ್ಕ್ ಮಾಡಿಸ್ಬೇಕು, ಹೊತ್ತಾಗತ್ತ. ಅಂಗ್ಳಿಗಸ ಗಿಂಗ್ಳಿಗಸ ಅನ್ನಕ್ಕೆಲ್ಲ ಕೆಲಸದಾರ ಬರ್ತಾರಲ್ರಿ, ಅವ್ರ ಅಂತಾರ ರಂಗೋಲಿ ಒಂದು ಇಬ್ರದಾಗ ಯಾರೋ ಒಬ್ರು ಹಾಕಕ್ಕೆ ಹೇಳ್ಬಿಡ್ರಿ. ನನ್ನ ಮಕ್ಳಿಗೆ ನಾ ಓದಿಸ್ಬೇಕಪ್ಪ. ಈಗಿನ ಕಾಲದಾಗ ವಿದ್ಯೆ ಅನ್ನೋದು ಭಾಳ ಮುಖ್ಯ. ವಿದ್ಯೆ ಇಲ್ಲಂದ್ರೆ ನಡೆಯಂಗಿಲ್ಲ ಅಲ್ರಿ. ಬರ್ತೀನಿ ರೀ ಅತ್ತಿಯರ.
ಹ್ಮ್ ಹ್ಮ್ ಉಣ್ಣಕ್ ಪಣ್ಣಕ್ ಕೊಡು ಹುಡುಗರಿಗೆ.
ಎಲ್ಲ ಮುಗ್ದೈತಾಳ್ರಿ, ಉಣ್ಣೋದು ತಿನ್ನೋದು ಮುಗ್ಸಾವು, ಓದಿಸ್ತೀನಿ ತಗೋರಿ.
ನಡ್ರಿವ, ಏನಾರ ಮಾಡವು ಮಟ್ಟ ಮಾಡಿ ನಡ್ರಿ. ಹೊಟ್ಟೆ ತುಂಬ ತಿಂದ್ ಬಂದೀವಿ. ಏನು ಇದು ಏನು ಬೇಡ, ಆ, ರೊಟ್ಟಿ ಚಪಾತಿ ಏನು ಬೇಡ ರಾತ್ರಿಗೆ. ಏನಾರ ಒಂದಿಟ್ಟು ಅನ್ನ ಸಾರು, ಇಲ್ಲ ಅಂದ್ರ ಬಿರಂಜಿ ಅನ್ನನ ಪಲಾವ್ ಗಿಲಾವ್ ಏನಾರ ಮಾಡುವಂತ್ರಿ ಅಂತ. ಈಗ ಯಾರು ಏನು ಜಾಸ್ತಿ ಉಣ್ಣೋದಿಲ್ಲ. ನಿಮ್ಮ ಮಾವು ಊಟನ ಬೇಡ ಅನ್ನಕತ್ತಾನ. ಭಾಳ ಮಾಡಿ ಒಂದು ಗ್ಲಾಸ್ ಮಜ್ಜಿಗೆರ ಹಾಲಾರ ಕುಡ್ದು ಮಕ್ಕೊಂತಾನ. ಮತ್ತೆ ನಿಮ್ಗೆ ಏನ್ ಬೇಕು, ಹುಡುಗರಿಗೆ ಏನ್ ಬೇಕು ನೋಡಿ ಮಾಡುವಂತ್ರಿ ಅಂತ. ನಡ್ರಿ, ಬಡ ಬಡ ನಡ್ರಿ. ನೀನೇನು ನಿಂತ್ಕೊಂಡಲ್ಲ, ಮಕ ಇಂಥದ್ ಮಾಡ್ಕೊಂಡ ಪ್ರತಿಭಾ.